ಶಿವರಾಜ್ ಕುಮಾರ್ ಹೈಲೀಡ್ ನಲ್ಲಿ ಗೆದ್ದೆ ಗೆಲ್ತಾರೆ ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ ಗೆಲ್ಲೋದು ಖಚಿತ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು ಮಧು ಬಂಗಾರಪ್ಪ ನೇತೃತ್ವದಲ್ಲಿ ಚುನಾವಣೆ ನಡೀತಾ ಇದೆ ಬೈಂದೂರಿನಲ್ಲೂ ಅತ್ಯಂತ ಹೆಚ್ಚಿನ ಬೆಂಬಲ ಇದೆ ಹಿಂದೆ ರಾಘವೇಂದ್ರ ಮತಗಳ ಲೀಡ್ ಪಡೆಯಲಿದೆ ಕೆಜೆಪಿಗೆ ಹೋಗಿಲ್ಲ ಎಂಬ ಒಂದೇ ಕಾರಣಕ್ಕೆ ದೂಡ ದೂರ ಇಡಲಾಗಿದೆ ಹಿಂದುತ್ವದ ಬಿಜೆಪಿ ಕಟ್ಟ ಅಭಿಮಾನಿ ಈಶ್ವರಪ್ಪ ಈಗ ಅಪ್ಪ ಮಕ್ಕಳ ಹಿಂದೆ ಬಿದ್ದಿದ್ದಾರೆ ಏನೇ ಆದರೂ ಕಾಂಗ್ರೆಸ್ ಪಕ್ಷ ಗೆಲುವು ಸಾಧಿಸಲಿದೆ ಎಂದು ಬೇಳೂರು ವಿಶ್ವಾಸ ವ್ಯಕ್ತಪಡಿಸಿದರು ದೇಶದಲ್ಲಿ ನಡೀತಿರುವಂಥ ಲೋಕಸಭೆ ಚುನಾವಣೆಯಲ್ಲಿ ಅದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರು ಮತ್ತು ರಾಜ್ಯ ನಾಯಕರು ನಮಗೆ ಉತ್ತಮವಾದಂಥ ಒಂದು ಅಭ್ಯರ್ಥಿಯನ್ನು ಕೊಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರನ್ನು ಅಭ್ಯರ್ಥಿಯಾಗಿ ಮಾಡಿದ್ದಾರೆ ನಾನು ನಿಜವಾಗಲೂ ನಮ್ಮ ಪಕ್ಷದ ರಾಷ್ಟ್ರೀಯ ಮತ್ತು ರಾಜ್ಯ ನಾಯಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಈ ಸಂದರ್ಭದಲ್ಲಿ ಬಂಧುಗಳೇ ನೀವು ನೋಡಿದ್ದೀರಿ ಈ ಚುನಾವಣೆ ಜಿದ್ದಾಜಿದ್ದ ಚುನಾವಣೆ ಇವತ್ತು ಎರಡು ಜನ ಮುಖ್ಯಮಂತ್ರಿಗಳ ಮಕ್ಕಳು ಈತ ಶಿವರಾಜ್ ಕುಮಾರ್ ಅವರು ಈ ರಾಜ್ಯದ ಬಡವರ ಬಂಧು ಬಂಗಾರಪ್ಪನವರ ಮಗಳಾದರೆ ರಾಘವೇಂದ್ರವರು ಯಡಿಯೂರಪ್ಪನವರ ಮಗ ಈ ಒಂದು ಚುನಾವಣೆ ಜಿದ್ದಾಜಿದ್ದ ಚುನಾವಣೆಯಲ್ಲಿ ಇವತ್ತು ಸ್ಪರ್ಧೆ ಇದೆ ನಮ್ಮ ಅಭ್ಯರ್ಥಿಗಳು ಈಗಾಗಲೇ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸಂಚಾರವನ್ನು ಮಾಡೋ ಮೂಲಕ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮಗಳು ಮಾಡೋ ಮೂಲಕ ಹೊಸ ಒಂದು ಹುಮ್ಮಸ್ಸಿನಿಂದ ಸಂಚಾರವನ್ನು ಮಾಡ್ತಾ ಇದ್ದಾರೆ ಓದಲ್ಲಿ ಬಂದಲ್ಲಿ ಒಳ್ಳೆ ರೆಸ್ಪಾನ್ಸ್ ಇದೆ ಹಿಂದೆ ಅವ್ರು ಇದ್ದರು ಹಿಂದೆ ನಾನು ಒಂದು ಸರಿ ಚುನಾವಣೆ ನಿಂತಾಗ ಈ ಥರ ಇರಲಿಲ್ಲ ಇವತ್ತಿನ ಚುನಾವಣೆ ಭಾರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನನಗೆ ಭಾಳ ಗೌರವವನ್ನು ಕೊಟ್ಟು ಬರ್ತಾ ಇದ್ದಾರೆ ಅಂತ ಹೇಳೋದನ್ನು ಮಾತು ಕೇಳಿದ್ದಾರೆ ನಮಗೂ ಖುಷಿಯಾಗುತ್ತೆ ಜಿಲ್ಲೆಯಲ್ಲಿ ನೀವು ಬರೆದಿಟ್ಕಳಿ ನೂರಕ್ಕೆ ನೂರು ಗೀತಾ ಶಿವರಾಜ್ ಕುಮಾರ್ರು ವಿನ್ ಆಗುತ್ತಾರೆ ಎರಡು ಮಾತಿಲ್ಲ ಬಿ ಜೆ ಪಿಯ ಧೋರಣೆಗಳು ಈ ಜಿಲ್ಲೆಯಲ್ಲಿ ಹೆಚ್ಚಾಗಿದೆ ಉದಾಹರಣೆ ಇವತ್ತು ನಾನು ಹೇಳೋದಂತ ಹೇಳಿದ್ರೆ ಬಿ ಜೆ ಪಿಯ ಪಕ್ಷದ ಇವತ್ತಿನ ಸೀನಿಯರ್ ಲೀಡರ್ ಅಂತ ಈಶ್ವರಪ್ಪನವರು ಏನು ಅವರು ಕೆ ಜಿ ಪಿ ಪಕ್ಷಕ್ಕೆ ಹೋಗಿಲ್ಲ ಒಂದೇ ಉದ್ದೇಶದಿಂದ ಅವರ ಮೇಲೆ ಬ್ರಹ್ಮಾಸ್ತ್ರವನ್ನು ಮಾಡಿ ಪಾಪ ಅವ್ರ ತೇಜವಧ ಮಾಡಿ ಅವ್ರಿಗೆ ಪಕ್ಷದಿಂದ ದೂರ ಇಟ್ಟು ಅವರು ಸಹ ಈ ಅಪ್ಪ ಮಕ್ಕಳನ್ನು ಬಯಲಿಗೆ ತರ್ತೇನೆ ಅಪ್ಪ ಮಕ್ಕಳನ್ನು ಅವರ ಭ್ರಷ್ಟಾಚಾರಗಳನ್ನು ಹೊರಗಾಕ್ತಿನ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ ಯಾಕಂದರೆ ನಿಮಗೆ ಗೊತ್ತಿನಗೆ ಈಶ್ವರಪ್ಪ ಅಂದರೆ ಬಿ ಜೆ ಪಿಯ ಕಟ್ಟ ಅಭಿಮಾನಿ ಹಿಂದುತ್ವದ ಅಭಿಮಾನಿ ಅಂತ ಹೇಳ್ಕೊಂಡಿದ್ದಾರೆ ಹಿಂದುತ್ವವನ್ನು ತಾವು ಇಲ್ಲಿ ಕಟ್ಟಿ ಬೆಳೆಸಿದವರು ನಾವು ನಮ್ಮನ್ನೇ ದೂರ ಮಾಡಿದರೆ ಅಪ್ಪ ಮಕ್ಕಳು ಅನ್ನೋ ರೀತಿಯಲ್ಲಿ ಇವತ್ತು ಅವರು ಬಿಂಬಿಸೋದು ನೋಡಿದಾಗ ಬಿ ಜೆ ಪಿಯ ಪಕ್ಷದ ತತ್ವ ಸಿದ್ಧಾಂತಗಳೆಲ್ಲ ಗಾಳಿ ತೂರು ಹೋಗ್ತಾ ಇದೆ ಬಂದಿದ್ದರೆ ಅವೆಲ್ಲವನ್ನು ನಾವು ಇಟ್ಕೊಂಡು ಈ ಜಿಲ್ಲೆಯಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರ ನೇತೃತ್ವದಲ್ಲಿ ಜಿಲ್ಲೆಯ ಅಭಿವೃದ್ಧಿಯ ದೃಷ್ಟಿಯಲ್ಲಿ ನಾವು ಇಟ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ ತಾಲೂಕುಗಳಲ್ಲಿ ನಾವು ಇದ್ದೀವಿ ಇವತ್ತು ಇಲ್ಲ ಒಟ್ಟಿನಲ್ಲಿ ಈ ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಇರೋದರಿಂದ ನಮಗೆ ಯಾವುದೇ ಸಮಸ್ಯೆ ಬರಲಿಕ್ಕೆ ಸಾಧ್ಯ ಇಲ್ಲ ಆದ್ದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗೆ ಹೆಚ್ಚಿನ ಒಂದು ಶಕ್ತಿ ಸಿಕ್ಕಿದೆ ಅವರು ಬೈಂದೂರು ಸೇರಿ ಬೈಂದೂರಲ್ಲೂ ಸಹ ಇವತ್ತು ನಮ್ಮ ಅಭ್ಯರ್ಥಿಗೆ ಸಂಪೂರ್ಣ ಬೆಂಬಲ ಜಾಸ್ತಿ ಇದೆ ಯಾವ ಒಂದು ಕಾಲದಲ್ಲಿ ಎಪ್ಪತ್ತೈದು ಸಾವಿರ ಲೀಡನ್ನ ತೆಗೆದುಕೊಂಡಿದ್ದರು ಅದೇ ಎಪ್ಪತ್ತೈದು ಸಾವಿರ ಲೀಡನ್ನ ಅವರು ಕಳ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಬೈಂದರು